Hi, welcome to my YouTube channel. ಇವತ್ತು ನಮ್ಮ ಕಡೆ ಕಾರು ಹುಣ್ಣಿಮೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಕಾರು ಹುಣ್ಣಿಮೆ ಆಗಿರೋದ್ರಿಂದ ನಾವು ಬೆಳಗ್ಗೆನೇ ಬೇಗ ಎದ್ದು ನಮ್ಮ ತಂದೆ ನಮ್ಮ ತಮ್ಮ ಎತ್ತುಗಳ ಮೈ ತೊಳೆದು, ಹಾಗೆ ಇವತ್ತು ನಾವು ಒಂದು ಕುಡ್ಗೋಲಾಗಿರ್ಬೋದು, ಕುಡ್ಲಿ ಆಗಿರ್ಬೋದು, ಅದಕ್ಕೆಲ್ಲ ಪೂಜೆ ಮಾಡ್ತೀವಿ. ಆ ಪೂಜೆಗೆ ಬೇಕಂತ ಹೇಳಿ ಎಲ್ಲ ವಸ್ತುಗಳನ್ನು ತೊಳೆದು ಕ್ಲೀನ್ ಮಾಡಿಟ್ಕೊಂಡ್ರು. ಆಮೇಲೆ ನಮ್ಮ ತಾಯಿ ಹೂವನ್ನು ಬಿಡಿಸ್ಕೊಂಡ್ರು. ಅವು ಆ ಹೂವನ್ನು ಆಮೇಲೆ ಕಟ್ಟಿ ದೇವರಿಗೆಲ್ಲ ಇಳಿಸಿದ್ವಿ. ಆಮೇಲೆ ಹಾಗೆಯೇ ಅದು ಎಲ್ಲ ವಸ್ತುಗಳನ್ನು ಒಳಗಡೆ ತಂದಿಟ್ಟು ಅದಕ್ಕೆಲ್ಲ 5 ಕಾಳುಗಳನ್ನು ಹಾಕಿ ಕಾಯಿ ದೀಪ ಹಚ್ಚಿ ಕಾಯಿ ಒಡೆದು ಊದಿನ ಕಡ್ಡಿ ಬೆಳಗಿ ಪೂಜೆ ಮಾಡಿದ್ವಿ. ಆಮೇಲೆ ಎತ್ತುಗಳಿಗೆ ಬಣ್ಣ ಹಾಕಿ ಊದಿನ ಕಡ್ಡಿ ಬೆಳಗಿ ಅವಕ್ಕೆಲ್ಲ ಸಿಂಗಾರ ಮಾಡಿದ್ವಿ. ಅದಾದಮೇಲೆ ಆಮೇಲೆ ಮನೆಯೆಲ್ಲ ತುಂಬಾ ಗಲೀಜಾಗಿತ್ತು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಕ್ಲೀನ್ ಮಾಡಿ ಆಮೇಲೆ ಅಮ್ಮ ಹೋಳಿಗೆ ಮಾಡಿದರು, ಹೋಳಿಗೆ ತಿಂದ್ವಿ. ಹಾಗೆ ಈ ಕಡೆ ನಮ್ಮ ಕಡೆ ಮಳೆ ಆಗಿತ್ತು. ಸೊ ಹಳ್ಳ ನೋಡೋಣ ಅಂತ ಹಳ್ಳಕ್ಕೆ ಹೋದ್ವಿ. ಹಳ್ಳೆಲ್ಲ ತುಂಬಾ ಜೋರು ಬಂದಿತ್ತು. ಈ ಬಾರಿ ತುಂಬಾ ಜಾಸ್ತಿ ಇದೆ ಅನಿಸುತ್ತೆ ಮಳೆ. ಇದು ಮೂರನೇ ಬಾರಿ ಈ ಥರ ಹಳ್ಳ ಬರ್ತಾ ಇರೋದು ನಮ್ಮ ಕಡೆ. ತುಂಬಾ ಜೋರಿತ್ತು. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.